ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಬಿಬಿಎಂಪಿಯಿಂದ ಬಿಗ್ ಶಾಕ್ ಒಂದು ಕಾದಿದೆ. ಆಸ್ತಿ ಮಾಲೀಕರಿಗೆ ಹರಾಜಿನ ನೋಟಿಸ್ ನೀಡಿದೆ ಪಾಲಿಕೆ. ನೋಡಿ, ಏನಾದರೂ ನೀವು ತೆರಿಗೆ ಪಾವತಿ ಮಾಡಬೇಕಾಗಿದೆಯಾ, ಬಾಕಿ ಉಳಿಸ್ಕೊಂಡಿದ್ದೀರಾ? ಹಾಗಾದರೆ ಬಿಬಿಎಂಪಿಗೆ ನಿಮ್ಗ ನಿಮಗೆ ಶಾಕಿಂಗ್ ಒಂದು ಕೊಡ್ತಾ ಇದೆ. ತೆರಿಗೆ ಬಾಕಿ ಇದ್ದ ಆರು ಆಸ್ತಿಗಳ ಹರಾಜಿಗೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈಗ ಫೆಬ್ರವರಿ ಐದು, ಆರು ಮತ್ತು ಏಳರಂದು ಆಸ್ತಿಗಳ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಆರು ಆಸ್ತಿಗಳಿಗೆ ನೂರ ನಲವತ್ತು ಕೋಟಿ ರೂಪಾಯಿ ಮೂಲ ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಬಿಬಿಎಂಪಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತು ಸೆಕ್ಷನ್ ನೂರ ಐವತ್ತಾರರ ಅಡಿಯಲ್ಲಿ ಹರಾಜು ನಡೆಯುತ್ತೆ. ಮುಂದಿನ ವಾರದಿಂದ ಹೆಚ್ಚು ಆಸ್ತಿಗಳ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ಒಟ್ಟು ಎರಡು ಲಕ್ಷ ಆಗಬೇಕು ಬಿಬಿಎಂಪಿ ವ್ಯಾಪ್ತಿಯಲ್ಲಿ. ಅಂದರೆ ಎರಡು ಲಕ್ಷ ಆಸ್ತಿಗಳದ್ದು ಬರಬೇಕು ಆ ತೆರಿಗೆ. ಅಂದರೆ ಈಗ ಕೊನೆಯ ಆಪ್ಷನ್ ಇದು ಬಿಬಿಎಂಪಿಗೆ. ಏನೇ ಮಾಡಿದ್ರೂ ಕೂಡ ತೆರಿಗೆ ವಸೂಲಿ ಮಾಡೋಕ್ಕಾಗ್ತಾ ಇಲ್ಲ. ಅದರಲ್ಲೂ ದೊಡ್ಡ ದೊಡ್ಡ ಈ ಕೋಟ್ಯಾಧಿಪತಿಗಳೇ ಬಾಕಿಯನ್ನು ಉಳಿಸ್ಕೊಂಡಿರೋದು, ಜನಸಾಮಾನ್ಯರು, ಮಧ್ಯಮ ವರ್ಗದವ್ರು ಯಾರೂ ಇಲ್ಲ ಇಲ್ಲಿ. ನೋಡಿ, ಈಗ ಆರಂಭದಲ್ಲೇ ಆರು ಆಸ್ತಿಗಳಿಗೆ ನೂರ ನಲವತ್ತು ಕೋಟಿ ರೂಪಾಯಿ ಮೂಲ ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಬಿಡ್ಡಿಂಗ್ನಲ್ಲಿ ಭಾಗವಹಿಸ್ಬೋದು ಯಾರು ಬೇಕಾದ್ರು. ಖಡಕ್ಕಾಗಿ ಮೊದಲು ಹೇಳಿದ್ರು ಬಿಬಿಎಂಪಿ ಆಯುಕ್ತರು, ಯಾರೆಲ್ಲ ತೆರಿಗೆ ಪಾವತಿ ಮಾಡೋದಿದೆಯೋ, ಬಾಕಿ ಉಳಿಸ್ಕೊಂಡಿದ್ದೀರೋ, ಒನ್ ಟೈಮ್ ಸೆಟಲ್ಮೆಂಟ್ ಅದಕ್ಕೂ ಕೂಡ ಅವಕಾಶವನ್ನು ಕೊಟ್ಟಿದ್ರು. ಆದರೂ ಕೂಡ ಇವರು ಡಿಲೇ ಮಾಡ್ತಾ ಬರ್ತಾ ಇದ್ದಾರೆ. ಕಮರ್ಷಿಯಲ್ ಆಗಿರ್ಬೋದು ಮತ್ತು ಅವರೇನು ವೈಯಕ್ತಿಕವಾಗಿ ಬಳಸ್ಕೊಳ್ತಾ ಇದ್ದಾರೆ ಕಟ್ಟಡಗಳನ್ನು, ಅದೆಲ್ಲ ಕೂಡ ಇನ್ಕ್ಲೂಡ್ ಆಗುತ್ತೆ ಇಲ್ಲಿ. ಬಿಬಿಎಂಪಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತು ಸೆಕ್ಷನ್ ನೂರ ಐವತ್ತಾರು ಅಡಿಯಲ್ಲಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಮುಂದಿನ ವಾರದಿಂದ ಹೆಚ್ಚು ಆಸ್ತಿಗಳ ಹರಾಜು ಮಾಡಲಾಗುತ್ತೆ. ಅಂದರೆ ಈಗ ಬಿಬಿಎಂಪಿಯ ವ್ಯಾಪ್ತಿಯಲ್ಲಿ ಎರಡು ಲಕ್ಷ ಆಸ್ತಿಗಳಿಂದ, ಅದು ಕಮರ್ಷಿಯಲ್ ಆಗಿರ್ಬೋದು ಮತ್ತು ಅವರು ವೈಯಕ್ತಿಕವಾಗಿ ಬಳಸುವಂಥ ಕಟ್ಟಡಗಳಾಗಿರ್ಬೋದು, ತೆರಿಗೆ ಬರಬೇಕಾಗಿದೆ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಈಗ ಸುಮಾರು ಎರಡು ಲಕ್ಷ ತೆರಿಗೆದಾರರಿಂದ ಬಾಕಿ ಬರಬೇಕಾಗಿದೆ. ಬಟ್ ಈಗ ಬಿ ಬಿ ಎಂ ಪಿಗೆ ಇರುವಂಥ ಒಂದು ಕೊನೆ ಅಸ್ತ್ರ ಅನ್ಸ ಅನಿಸುತ್ತೆ. ಎಲ್ಲ ಅವಕಾಶಗಳನ್ನು ಕೊಟ್ಟರು, ಆದರೂ ಕೂಡ ಅವ್ರು ಎಚ್ಚೆತ್ತುಕೊಳ್ಳಿಲ್ಲ ಅಂತ ಅನಿಸುತ್ತೆ. ಯಾವ ರೀತಿ ಆಗಿರುತ್ತೆ ಅಂತ ಈ ಒಂದು ಪ್ರಕ್ರಿಯೆಗಳು?
ಟ್ವೆಂಟಿ ಟ್ವೆಂಟಿ ಆಕ್ಟ್ ಏನಿದೆ ಅದರ ಅಡಿಯಲ್ಲಿ ನೂರ ಐವತ್ತಾರು ಸೆಕ್ಷನ್ ಅಡಿಯಲ್ಲಿ ಈಗಾಗಲೇ ಆಸ್ತಿ ತೆರಿಗೆಯನ್ನು ಮುಟ್ಟುಗೋಲು ಹಾಕುವಂಥದ್ದು, ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳುವಂಥದ್ದು ಮುಖ್ಯವಾಗಿ ಏನಂತಂದ್ರೆ ಸಾಕಷ್ಟು ವರ್ಷಗಳಿಂದ ಕಳೆದ ಒಂದು ಹತ್ತು ಹತ್ತು ಹನ್ನೆರಡು ವರ್ಷಗಳಿಂದ ತೆರಿಗೆಯನ್ನ ಕಟ್ಟದೆ ಒಂದು ರೀತಿಯಲ್ಲಿ ಬಿಬಿಎಂಪಿಗೆ ಮೋಸ ಮಾಡ್ತಿರುವಂತದ್ದು, ಕಮರ್ಷಿಯಲ್ ಆಗಿರ್ಬೋದು, ಹಾಗೇನೆ ವೈಯಕ್ತಿಕ ಆಸ್ತಿಗಳೇನಿರ್ತವೆ, ಕಟ್ಟಡಗಳಿರ್ತವೆ, ಮನೆಗಳೇನಿರ್ತವೆ, ಹಾಗೇನೆ ಕಾಂಪ್ಲೆಕ್ಸ್ಗಳೇನಿರ್ತವೆ, ಮಾಲ್ಗಳೇನಿರ್ತವೆ, ಅವುಗಳನ್ನ ದೊಡ್ಡ ದೊಡ್ಡ ಮಟ್ಟದ ಅಥವಾ ಕೋಟಿ ಕೋಟಿ ಮೊತ್ತದ ಅಮೌಂಟ್ ಅನ್ನ ಪಾವತಿ ಮಾಡದೇನೆ ವಂಚಿಸ್ತಾ ಇರುವಂತಹ ಪ್ರಕರಣ ಸಂಬಂಧಪಟ್ಟಾಗೆ ಈ ಸರ್ಕಾರ ಸಾಕಷ್ಟು ಗಂಭೀರವಾಗಿ ಪಡ್ಕೊಳ್ಳುವಂಥದ್ದು. ಈಗಾಗಲೇ ಹಲವು ರೀತಿ ಗಡುವುಗಳನ್ನ ಬಿಬಿಎಂಪಿಯ ಕಂದಾಯ ಇಲಾಖೆ ವಿಭಾಗ ನೀಡ್ತಾನೆ ಬರ್ತಾ ಇತ್ತು. ಆದ್ರೂ ಕೂಡ ಒಂದ್ ರೀತಿಯಲ್ಲಿ ನೆಗ್ಲಿಜೆನ್ಸಿ ಮಾಡುವಂತದ್ದು, ಅಸಡ್ಡೆ ತೋರಿಸುವಂತ ಪ್ರಕ್ರಿಯೆ ಮಾಲೀಕರುಗಳಿಂದ ಆಗ್ತಾ ಇತ್ತು. ಹೀಗಾಗಿ ಆ ಬೆಂಗಳೂರಿನ ದಾಸರಳ್ಳಿ ವಲಯದಲ್ಲಿ ಎರಡು, ಪಶ್ಚಿಮ ಹಾಗೆ ಪೂರ್ವ ವಲಯ, ಹಾಗೇನೆ ಆರ್ ಆರ್ ನಗರ ವಲಯ ಮತ್ತೆ ಬೊಮ್ಮನಹಳ್ಳಿ ವಲಯಗಳ ತಲಾ ಒಂದು ಆಸ್ತಿಗಳನ್ನ ಈಗ ಮುಟ್ಟುಗೋಲು ಹಾಕೊಳ್ಳುವಂಥದ್ದು. ಸರಿಸುಮಾರು ನೂರ ನಲವತ್ತು ಕೋಟಿ ಆ ವರ್ತ್ ಪ್ರಾಪರ್ಟಿಯನ್ನ ಈಗ ಹರಾಜು ಪ್ರಕ್ರಿಯೆ ಇಡುವಂತದ್ದು. ಫೆಬ್ರವರಿ ಐದು, ಆರು ಹಾಗೂ ಏಳು ಮತ್ತು ಹತ್ತನೇ ತಾರೀಕಿನಂದು ಈ ಒಂದು ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಅವರು ಕೊಡುವಂತದ್ದು ಕೆಲವೊಂದು ಈ ಒಂದು ನಾಲ್ಕು ಅಂದ್ರೆ ಆರು ಆಸ್ತಿಗಳ ಮೌಲ್ಯ ಏನಿದೆ ಕೇವಲ ಒಂದು ನಾಲ್ಕರಿಂದ ಐದು ಕೋಟಿ ಆಗಿರುತ್ತೆ. ಅದನ್ನ ಕಟ್ಲಿಕ್ಕೂ ಕೂಡ ಮಾಲೀಕರು ಅಸಡ್ಡೆ ತೋರಿಸುವ ಹಿನ್ನೆಲೆಯಲ್ಲಿ ಅದನ್ನ ನೂರು ಪಟ್ಟು ಆ ಹೆಚ್ಚು ಮೌಲ್ಯ ಇರುವಂತಹ, ಮಾರುಕಟ್ಟೆ ಮೌಲ್ಯ ಇರುವಂತಹ ಆಸ್ತಿಗಳನ್ನ ಈಗ ಒಂದ್ ರೀತಿಯಲ್ಲಿ ಜಪ್ತಿ ಮಾಡುವಂತ ಪ್ರಕ್ರಿಯೆ ಅಂತಾನೆ ಹೇಳ್ಬೋದು, ಅಥವಾ ಮುಟ್ಗೋಲು ಹಾಕೊಳ್ಳುವಂತ ಪ್ರಕ್ರಿಯೆ ಅಂತಾನೆ ಹೇಳ್ಬೋದು. ಇದೊಂದು ರೀತಿಯಲ್ಲಿ ಉಳಿದಂತೆ ಬಾಕಿ ಉಳಿಸ್ಕೊಂಡಂತವ್ರು ಹಲವು ನೋಟಿಸ್ ಕೊಟ್ಟವರು ಕೂಡ ಇದು ಎಚ್ಚರಿಕೆ ಆಗತ್ತೆ. ಮುಂದಿನ ವಾರದಿಂದ ಮತ್ತಷ್ಟು ಆಸ್ತಿಗಳನ್ನ ಜಪ್ತಿ ಮಾಡುವಂತ ಪ್ರಕ್ರಿಯೆ ಪಾಲಿಕೆ ಮಾಡ್ತೇನೆ ಅಂತ ಮಾಹಿತಿ ಈಗ ಅಧಿಕಾರಿಗಳ ವಲಯದಿಂದ ತಿಳಿದು ಬಂದಿರುವಂತದ್ದು. ಪ್ರಭು
ಗಣೇಶ್, ಈಗ ಜನಸಾಮಾನ್ಯರು, ಮಧ್ಯಮ ವರ್ಗದವರು ಏನಾದರೂ ಒಂದು tax ವಿಚಾರಕ್ಕೆ ಸಂಬಂಧಪಟ್ಟ ಬಾಕಿ ಉಳಿಸ್ಕೊಂಡ್ರೆ ಯಾವ ರೀತಿ ಇವರು ನಡ್ಕೊಳ್ತಾರೆ ಅನ್ನೋದನ್ನು ನಾವು ನೋಡ್ತಾ ಇದ್ವಿ ಕಣ್ಣಾರೆ. ಬಟ್ ಈಗ ಈ ಒಂದು ಪ್ರಕ್ರಿಯೆ ನಿರ್ಧಾರ ಮಹತ್ವದ್ದಾಗಿದೆ. ಬಟ್ ಇದು ಇದು ಕಂಟಿನ್ಯೂ ಆಗಲಿ ಅನ್ನುವಂಥ ಒಂದು ಒತ್ತಾಯಗಳು ಕೇಳಿ ಬರ್ತದೆ. ಆರಂಭದಲ್ಲಿ ಶೂರತ್ವ ಪ್ರದರ್ಶನ ಬೇಡ, ಈ ರೀತಿ ಸಾರ್ವಜನಿಕವಾಗಿ ಚರ್ಚೆಗಳಾಗ್ತಾ ಇದೆ ಅಂತ.
ಆ ಪ್ರಭು, ಮುಖ್ಯವಾಗಿ ಸಹಜವಾಗಿ ಅಂದ್ರೆ ಮಧ್ಯಮ ವರ್ಗ ಹಾಗೂ ಕೆಳವರ್ಗದ ಆ ಏನು ಮಾಲೀಕರು ಇರ್ತಾರೆ, ಅವರ ಮೇಲೆ ದುಪ್ಪಟ್ಟು ದರವನ್ನು ವಸೂಲಿ ಮಾಡುವಂಥದ್ದು, ಎಚ್ಚರಿಕೆ ಕೊಡುವಂಥದ್ದು, ವಾರ್ನಿಂಗ್ ಮಾಡುವಂತ ಪ್ರಕ್ರಿಯೆಗಳಾಗ್ತಾ ಇತ್ತು. ಆದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳೇನಿರ್ತವೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಗಳೇನಿರ್ತವೆ, ಮಾಲ್ಗಳೇನಿರ್ತವೆ, ಬಹುಮಹಡಿ ಕಟ್ಟಡಗಳನ್ನು ಇಟ್ಕೊಂಡು ಕೋಟ್ಯಂತರ ರೂಪಾಯಿ ಮೌಲ್ಯದ ಬಾಡಿಗೆಯನ್ನು ಪಡ್ಕೊಳ್ಳುವಂತಹ ಆಸ್ತಿ ಮಾಲೀಕರೇನಿರ್ತಾರೆ, ಅಂತಹ ಒಂದಿಷ್ಟು ಆಸ್ತಿಗಳನ್ನ ಈಗ ಅಧಿಕಾರಿಗಳ ವರ್ಗ ನೇರವಾಗಿ ಪತ್ತೆ ಹಚ್ಚುವಂಥದ್ದು, ಹಾಗೇನೆ ಅವರಿಂದ ಬಾಕಿ ಇರುವಂತಹ ಕೋಟಿ ಕೋಟಿ ಮೊತ್ತ ತೆರಿಗೆಯನ್ನ ವಸೂಲಿ ಮಾಡುವಂತ ಪ್ರಕ್ರಿಯೆ ಪಾಲಿಕೆ ಕಂದಾಯ ವಿಭಾಗದ ಅಧಿಕಾರಿಗಳಿಂದ ಆಗ್ತಾ ಇದೆ. ಹೀಗಾಗಿ ಇದು ಆರಂಭ ಅಂತಾನೆ ಹೇಳ್ಬೋದು. ಒಂದು ಎಚ್ಚರಿಕೆ, ಮುಂದಿನ ಬಾಕಿ ಉಳಿಸ್ಕೊಂಡಂತಹ ದೊಡ್ಡ ದೊಡ್ಡ ಬಿಲ್ಡರ್ಸ್ ಗಳೇನಿರ್ತಾರೆ ಅಥವಾ ಮನೆ ಮಾಲೀಕರಿರ್ತಾರೆ, ಅವರಿಗೆ ಎಚ್ಚರಿಕೆ ಅಂತ ಹೇಳ್ಬೋದು. ಇದು ಸಹಜವಾಗಿ ಮಧ್ಯಮ ವರ್ಗ ಕೆಳವರ್ಗಕ್ಕೆ ಒಂದು ರೀತಿಯಲ್ಲಿ ನಮ್ಮಷ್ಟೇ ಅಲ್ಲದೆ ಕಾನೂನನ್ನ ಎಲ್ಲರ ರೀತಿಗೂ ಎಲ್ಲರಿಗೂ ಅನ್ವಯ ಆಗೋ ರೀತಿಯಲ್ಲಿ ಅಧಿಕಾರ ನಡ್ಕೊಳ್ತಾ ಇರುವಂತದ್ದು. ಇದೊಂದು ರೀತಿಯಲ್ಲಿ ಬೆಂಗಳೂರಿಗರಿಗೆ ಆಸೆ, ಒಂದ್ ಒಂದ್ ರೀತಿಯಲ್ಲಿ ಆ ಖುಷಿ ಅಂತಾನೆ ವಿಚಾರ ಹೇಳ್ಬೋದು. ಆದ್ರೆ ಈ ಒಂದು ದೊಡ್ಡ ದೊಡ್ಡ ಮೊತ್ತದಲ್ಲಿ ಸಾಕಷ್ಟು ಕೋಟಿ ಕೋಟಿಗಳು ಆದಾಯ ಪಾಲಿಕೆಗೆ ಸೋರಿಕೆ ಆಗ್ತಾ ಇತ್ತು. ಈಗ ಅದನ್ನ ಪತ್ತೆ ಹಚ್ಚುವಂಥದ್ದು, ಹಾಗೇನೆ ಅಂತಹ ಮಾಲೀಕತ್ವದ ಆಸ್ತಿಗಳನ್ನು ಮುಟ್ಟುಗೋಲು ಹಾಕುವಂಥದ್ದು, ಬಾಕಿ ಇರುವಂತಹ ತೆರಿಗೆಯನ್ನು ವಸೂಲಿ ಮಾಡುವ ಪ್ರಕ್ರಿಯೆಗೆ ಮತ್ತಷ್ಟು ಚುರುಕುಗೊಂಡಿರುವಂತದ್ದು ಸಹಜವಾಗಿ ಎಲ್ಲರಲ್ಲೂ ಕೂಡ ಖುಷಿಯನ್ನ ತಂದಿದೆ. ಪ್ರಭು.
Thank you Ganesh Hegde ಮಾಹಿತಿಗಾಗಿ.